ಭಾಳ ಡೇಂಜರ್ ಅನ್ರಿ
ವಾ ಮಸ್ತ್ ಡೇಂಜರ್ ಮಗ.
ಒಳ್ಳೆ ಕಡದ.
ಕಡದ್ರ ಕಟ್ ಮಾಡ್ಬೇಕ್ರಿ, ತುಗುಡಿ ತುಗುಡಿ ಹಾಕೋ ಮೈ ಕಡ್ಕೊಂಡ್ ಕಡ್ಕೊಂತ ಹೋಕ್ಕೋ.
ಯಾಕೆ ಬಸಣ್ಣ?
ಬಾಂಬೆ ಸ್ವಲ್ಪ ಮುಂದೆ ಪಟ್ನ ಹೊರಗೆ ತೆಗೆದು ಬಿಡ್ತೈತಿ.
ಫ್ರೆಂಡ್ಸ್ ನಮಸ್ತೆ. ಇವತ್ತು ಧಾರವಾಡದ ಶೆಟ್ರ್ ಕಾಲ್ನ್ಯಾಗ ಒಂದು ರಸಲ್ ವೈಪರ್ ಹಾವು ಬಂದಿತ್ತು. ಇದಕ್ಕೆ ಕನ್ನಡದಾಗ ಉರ್ಮಂಡ್ಲ ಅಂತ ಹೇಳ್ತಾರೆ. ಇದ್ರಾಗ ಹಿಮೋಟಾಕ್ಸಿನ್ ಅಂತ ಹೇಳಿ ವಿಷ ಬರ್ತೈತಿ. ಇದು ಎಲ್ಲಿ ಕಡಿತೈತಲ್ಲ ಅಲ್ಲಿಂದ ಗ್ಯಾಂಗ್ರೀನ್ ಆಗಿ ಮನುಷ್ಯನ ಬಾಡಿ ಕೊಳೆಯುವಂತ ಕೆಲಸ ಮಾಡ್ತೈತಿ ಇದು ಹಾವು. ದಯವಿಟ್ಟು ಯಾರು ಮನೆ ಕಡೆ ಇಂಥ ಯಾವ ಹಾವು ಬಂದಾಗ ಅದನ್ನ ಹೆಬ್ಬಾವು ಅಂತ ಹೇಳಿ ಮುಟ್ಟಕ್ ಹೋಗ್ಬೇಡ್ರಿ. ಹೆಬ್ಬಾವು ಆಕಾರ ಇದ್ರ ಆಕಾರ ಎರಡು ಒಂದಿರೋದ್ ಕಾರಣ ಏನೈತಿ, ಎಲ್ಲಾರು ಏನ್ ಮಾಡ್ತಾರೆ, ಹೆಬ್ಬಾವು ಐತಿ ಇದ್ರ ವಿಷ ಇರಂಗಿಲ್ಲ ಅಂತ ಹೇಳಿ ಅದು ಮುಟ್ಟಿ ಕಡಿಸ್ಕೊಂಡ ತಮ್ಮ ಜೀವನ ಕಳ್ಕೊತಾರ.
ಹಲೋ, हाँ है सर, मेरे साथ सांप पकड़ रहा हूँ।
ದಯವಿಟ್ಟು ಯಾರು ಈ ತರ ಹಾವು ಹಿಡಿದ ನಿಮ್ಮ ಜೀವನಕ್ಕೆ ಏನು ಮಾಡ್ಕೊಳಕ್ ಹೋಗ್ಬೇಡ್ರಿ.
एक पंद्रह बीस मिनट। हम्म हम्म
ಮುಂದಿನ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತೇನೆ ಹಾವು ಯಾವ್ದು ಅಂತ ಹೇಳಿ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೇನೆ.
तो पंद्रह मिनट, पंद्रह पंद्रह बीस मिनट ले आ रहा।
ವಿಡಿಯೋ ಮುಂದೆ ನೋಡ್ತಾ ಇರ್ರಿ.
ಎಷ್ಟು ವರ್ಷ ನಮ್ಮ
ಹೆಂಗೆ ಕೈ ತೆಗಿದ್ರೆ
ಚಿಕ್ಕೊಂದ.
ಏ ಕಾಲಿ ಹೊಡಿತದೆ ಮತ್ತು ಕಾಲಿ ಹೊಡಿತದೆ ಮತ್ತು
ಪಬ್ಲಿಕ್ ಎಷ್ಟು ಕೊಡಿದ್ದು ಮರ.
ಕೈಗೆ ಹೊಡಿತದೆ ಭಾಳ ಚಲೋ.
अरे बस उसका ढक्कन कहाँ रखे?
ಇಲ್ಲಿ ಬಂಗಾರ ಬಂಗಾರ.
मुंडी नीचे ही रे सामने, मुंडी नीचे ही।
ಅಲ್ಲ, ನೀವು ಕೈಲಿ ಹಿಡಿದ್ರೆ ಏನಾಗಲಿಲ್ಲ.
ಇಲ್ಲ,
ಹಾಂ, ಏ ರ್ಯಾಟಲ್ ಸ್ನೇಕ್.
ಕೆಲಸನೇ ಇದಲ್ಲ.
ಅಲ್ಲ, ಅಷ್ಟು ಮಂದಿ ಕೈಲಿ ಹಿಡಿದ್ರೆ ಏನಾಕೈತಿ?
ಇಲ್ಲ ಇಲ್ರಿ, ಕಡದ್ರ ಅಷ್ಟೇ ರೀ. ಗೊತ್ತಿಲ್ಲದೆ ಮುಟ್ಟಾಕ್ ಹೋಗ್ಬಿಡ್ರಿ ಅಂತ. ಇನ್ನೊಂದ್ಸಲ ಇನ್ನೊಂದ್
ಅಣ್ಣ, ಅದ್ರ ಬಗ್ಗೆ ನಾವು ಪೂರಾ ಕಲ್ತಿರ್ತೇವ್ರಿ.
ಅಲ್ಲ, ನೀವು ಮುಟ್ತಿರ್ಲ, ಅದಕ್ಕೆ ಏನಾಗಿಲ್ಲ.
ಅದಕ್ಕೆ ಏನಾಗಂಗಿಲ್ರಿ.
ನಾವು ಮುಟ್ಟಿದ್ರೆ
ನೀವು ಮುಟ್ಟಿದ್ರಂತ ಏನ್ರಿ, ನಮ್ಗೆ ಹಾವು ನಾವು ಹಿಡಿದು ಏನೇ ಮಾಡಿರ್ತೇವಲ್ರಿ, ಅದ್ರ ಬಗ್ಗೆ ಕಲ್ತಿರ್ತೇವ್ರಿ.
ಹ್ಞೂ
ನಮಗೆ ಕಡದ್ ಕೂಡಲೇ ಏನ್ ಮಾಡ್ಬೇಕ, ಸ್ಪಾಟ್ ಮ್ಯಾಗ ಹೋಗಿ ಏನ್ ಮಾಡ್ಬೇಕಂತೇಳಿ ಪೂರಾ ಸರೌಂಡಿಂಗ್ ವಿಡಿಯೋ ಏನ
ಇನ್ನೊಂದ್ಸಲ ಹೇಳ ಹಾವಿನ ಬಗ್ಗೆ. ಇನ್ನೊ ಇನ್ನೊಂದ್ಸಲ ಹೇಳ ಈ ಹಾವಿನ ಬಗ್ಗೆ.
ಹೇಳ್ತಾನೆ.
ಹಾ, ಒಂದ್ ಎರಡು ನಿಮಿಷ ತಡ್ರಿ, ಹೋಗ್ರಿ. ಪಬ್ಲಿಕ್ ಏನ್ ಬಂದೈತೆ ನೋಡಿ ಇಲ್ಲಿ.
ತೂತಿ ಬಿಡೋದು ತೂತಿ ಅಂತ.
ಎಲ್ಲಿ ಕುಡಿತೀರ? ಇದು ನಮ್ಮ ಆಫೀಸ್ನಾಗ.
ಫ್ರೆಂಡ್ಸ್ ನಮಸ್ತೆ. ಈಗ ಇದನ್ನ ಹಾವು ಈಗ ರೆಸ್ಕ್ಯೂ ಮಾಡ್ಯಾವ ನಾವು. ಈಗ ಇದನ್ನ ಮುಂದೆ ನಾವು ಗಾಡಿಗೆ ಸೇಫ್ ಆಗಿ ಬಿಡುವಂತ ಕೆಲಸ ಮಾಡ್ತೇವೆ. ದಯವಿಟ್ಟು ಎಲ್ಲರಿಗೂ ಏನಂತಂದ್ರೆ, ಇದಕ್ಕೆ ಇಂಗ್ಲೀಷ್ದಾಗ ರ್ಯಾಟ್ ಸ್ನೇಕ್ ಅಂತಾರ್ರಿ. ರ್ಯಾಟಲ್ ಸ್ನೇಕ್ ಏನ್ ಬರ್ತಾವಲ್ಲ, ವೈಪರ್ ಪಿಟ್ ವೈಪರ್ ಏನ್ ಬರ್ತಾವಲ್ಲ, ಆ ಥರ ವೈಪರ್ ಸ್ನೇಕ್ದಾಗ ಇದೊಂದು ಪ್ರಜಾತಿ. ಇದು ನಮ್ಮ ಇಂಡಿಯಾದಾಗ ಭಾಳ ಸಿಗ್ತಾವ ಇವು ಹಾವು. ಹೊಲ್ದಾಗಲಿ ಮನೆ ಕಡೆ ಏನೋ ಇಲಿ ಗಿಲಿ ಏನೋ ತಿನ್ನಾಕಾಗ್ಲಿ ಭಾಳ ಹಾವು ಬರ್ತಾವ್ರಿ. ಇನ್ನೊಂದು ಏನಂತಂದ್ರೆ, ಇದು ಹಾವ್ದಾಗ ಹಿಮೋಟಾಕ್ಸಿಕ್ ಅಂತ ಹೇಳಿ ವಿಷ ಬರ್ತೈತ್ರಿ. ಮತ್ತು ನಮ್ಮ ನಾಗರಾವ್ದಾಗ ನ್ಯೂರೋಟಾಕ್ಸಿಕ್ ಬರ್ತೈತಿ. ನಾಗರಾವ್ ಕಡಿತಂತಂದ್ರೆ ಅದ್ರ ವಿಷ ಡೈರೆಕ್ಟ್ ನಮ್ಮ ಬ್ಲಡ್ದಾಗ ಸೇರ್ಕೊಂಡ ಹಾರ್ಟನ್ನ ಹಾರ್ಟ್ ಬ್ಲಾಕ್ ಮಾಡಿ ಜೀವ ತೆಗಿಯುವಂಥ ಕೆಲಸ ಮಾಡ್ತೈತಿ. ಇದು ಹಾವೇನೈತಿ, ಮನುಷ್ಯಾಗ ಬೈಟ್ ಆತಂತಂದ್ರೆ ಡೈರೆಕ್ಟ್ ನಮ್ಮ ಮಾಂಸಕ್ಕೆ ಸೇರ್ಕೋತೈತಿ. ಹೋಗಿ ಮಾಂಸಕ್ಕೆ ಸೇರ್ಕೊಂಡ ಮಾಂಸದ ಮ್ಯಾಗ ಏನೈತಲ್ಲ ಗ್ಯಾಂಗ್ರೀನ್ ಆಗ್ತೈತಿ, ಗುಳ್ಳಿ ಆಗ್ತಾವ ನೀರಿನ. ಆ ಗುಳ್ಳಿ ಹೊಡೆದ ಮ್ಯಾಗ ಎಲ್ಲಿ ಹೊಡೆದಿರ್ತೈತಲ್ಲ ಅಲ್ಲಿಂದ ಪೂರಾ ಮೈ ಕೊಳಕ್ ಚಾಲು ಆಗ್ಬಿಡ್ತೈತಿ. ಅದಕ್ಕೆ ಯಾರು ಈ ಹಾವನ್ನ ಏನೈತಲ್ಲ ಯಾರು ಹೆಬ್ಬಾವ ಅಂತ ಹೇಳಿ ಮುಟ್ಟಿ ಏನು ಮಾಡ್ಕೊಳಕ್ ಹೋಗ್ಬೇಡ್ರಿ ದಯವಿಟ್ಟು. ಇದ ಹಾವು ಅಂತಲ್ಲ, ಯಾವ್ದು ಹಾವು ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲಾರ್ದ ಅದನ್ನ ಮುಟ್ಟಿ ಇದನ್ನ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಮಸ್ಕಾರ ಫ್ರೆಂಡ್ಸ್, ಮುಂದೆ ಇದನ್ನ ಬಿಡುವಾಗ ನಿಮ್ಗೆ ಒಂದು ವಿಡಿಯೋ ತೋರಿಸ್ತೇನೆ. ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಯೂಟ್ಯೂಬ್ ಚಾನಲ್ ಅಣ್ಣ.